ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಹೆಸರು ಬಳಕೆಗೆ ಆಕ್ಷೇಪ ವ್ಯಕ್ತವಾಗಿದೆ. ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಹೆಸರು ಬಳಕೆಗೆ ತೀವ್ರ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಕ್ರಿಶ್ಚಿಯನ್ ಹೆಸರು ಕೈ ಬಿಡದ ಹಿಂದುಳಿದ ಆಯೋಗ ಮಧುಸೂದನ ನಾಯ್ಕ ಭೇಟಿ ಮಾಡಿದೆ ಬಿಜೆಪಿ ನಿಯೋಗ. ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಹೆಸರು ಯಾಕೆ ಬಳಕೆ ಮಾಡಿದ್ದೀರಂತ ಆಕ್ಷೇಪ ವ್ಯಕ್ತ ಆಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಅವರು ಕೂಡಲೇ ದಲಿತ ಕ್ರಿಶ್ಚಿಯನ್ ಪದ ಕೈ ಬಿಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಿಂದುಳಿದ ಆಯೋಗಕ್ಕೆ ಬಿಜೆಪಿ ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕ್ರಿಶ್ಚಿಯನ್ ಹೆಸರು ಇರುವ ಹದಿಮೂರು ಜಾತಿಗಳ ಹೆಸರಿಗೆ ತೀವ್ರ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ದಲಿತ ಜೊತೆ ಕ್ರಿಶ್ಚಿಯನ್ ಜೋಡಣೆ ಬೇಡ ಅಂತ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಸಮೀಕ್ಷೆಯಿಂದ ಹದಿಮೂರು ಜಾತಿ ಹೆಸರು ರದ್ದುಪಡಿಸಲು ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಆಯೋಗಕ್ಕೆ ಬಿಜೆಪಿ ನಾಯಕರಿಂದ ಮನವಿ ಪತ್ರ ಕೂಡ ಸಲ್ಲಿಕೆಯಾಗಿದೆ. ಇನ್ನು ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಹೆಸರು ಬಳಕೆಗೆ ಈಗ ಆಲ್ರೆಡಿ ತೀವ್ರ ಆಕ್ಷೇಪ ಕೂಡ ವ್ಯಕ್ತ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಕ್ರಿಶ್ಚಿಯನ್ ಹೆಸರು ಕೈ ಬಿಡ್ತಾ ಇಲ್ಲ ಹಿಂದುಳಿದ ಆಯೋಗ. ಮಧುಸೂದನ್ ನಾಯ್ಕ ಭೇಟಿಗೆ ಈಗ ಬಿಜೆಪಿ ನಿಯೋಗ ಪ್ಲಾನ್ ಮಾಡಿಕೊಂಡಿದೆ. ಭೇಟಿ ಕೂಡ ಮಾಡಿದೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್. ಕೂಡಲೇ ದಲಿತ ಕ್ರಿಶ್ಚಿಯನ್ ಪದ ಏನಿದೆ ಜಾತಿ ಗಣತಿಯಿಂದ ಅದನ್ನ ಕೈ ಬಿಡಿ ಅಂತ ಮನವಿ ಪತ್ರ ಸಲ್ಲಿಕೆ ಮಾಡಿದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಎಲ್ಲರೂ ಕೂಡ ಸಹಿಯನ್ನ ಮಾಡಿ ಆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಈ ಜ ಜಾತಿ ಗಣತಿ ಪ್ರಾರಂಭ ಆದಾಗಿನಿಂದ ಒಂದಲ್ಲ ಒಂದು ವಿವಾದ ಆಗ್ತಾ ಇದೆ, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಕಾಂತರಾಜು ವರದಿಯನ್ನ ಕೈ ಬಿಡಬೇಕು ಅಂತ ಕೆಲವೊಂದಿಷ್ಟುಗಳ ಕಾಲ ಆಕ್ಷೇಪ ವ್ಯಕ್ತ ಆಯಿತು, ಅದನ್ನ ಕೈ ಬಿಡಲೇಬೇಕು ಅಂತ ಆಗ್ರಹ ಕೂಡ ಮಾಡಲಾಯಿತು. ಅದಾದ ನಂತರ ಈಗ ಹೊಸದಾಗಿ ಜಾತಿ ಗಣತಿ ಮಾಡೋಣ ಅಂತ ಸರ್ಕಾರ ಪ್ಲಾನ್ ಮಾಡ್ಕೊಳ್ತು. ಅದು ಕೂಡ ನಾನೂರ ಐವತ್ತು ಕೋಟಿ ವೆಚ್ಚ ಆಗುತ್ತೆ ಈ ಒಂದು ಜಾತಿ ಜನಗಣತಿಗಾಗಿ. ಈಗ ನೋಡಿದ್ರೆ ನೀವು ಏನು ಕಾಲಂನಲ್ಲಿ ಕ್ರಿಶ್ಚಿಯನ್ ಹೆಸರು ಬಳಕೆ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ. ಜಾತಿಗಳೇನಿದೆ ಅದನ್ನ ತೋರಿಸಿ. ಈಗ ಹಿಂದೂ ಮತ್ತೆ ಕ್ರಿಶ್ಚಿಯನ್ ಹೆಸರನ್ನ ಒಂದೇ ಮಾಡಿ ಯಾವ ರೀತಿ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ಯಾವ ರೀತಿ ಇದು ಬಳಕೆ ಮಾಡ್ತೀರಾ ಅಂತ ಸದ್ಯಕ್ಕೆ ತೀವ್ರ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಒಂದು ಕಡೆ ಪ್ರಬಲ ಸಮುದಾಯಗಳಾದಂತಹ ಒಕ್ಕಲಿಗ ಸಮುದಾಯ ಒಂದ್ ಕಡೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ, ಲಿಂಗಾಯತ ಸಮುದಾಯ ಒಂದ್ ಕಡೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ, ಮತ್ತೊಂದು ಕಡೆ ದಲಿತ ಕ್ರಿಶ್ಚಿಯನ್ ಪದ ಯಾಕೆ ನೀವು ಬಳಕೆ ಮಾಡಿದ್ದೀರಾ ಅಂತ ಹಿಂದುಳಿದ ಆಯೋಗಕ್ಕೆ ಬಿಜೆಪಿ ನಾಯಕರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಮನವಿ ಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಕ್ರಿಶ್ಚಿಯನ್ ಹೆಸರು ಏನ್ ಬಳಕೆ ಮಾಡಿದ್ದೀರಾ ಹದಿಮೂರು ಜಾತಿಗಳಲ್ಲಿ, ಅದನ್ನ ಈ ಕೂಡಲೇ ತೆಗೆದು ಹಾಕಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.